GK Manjunath, VM TV ಸಂಪಾದಕರು. ಸ್ನೇಹಿತರೆ, ಈಗಾಗಲೇ ಒಂದು ವಾರ ಅಥವಾ ಒಂದು ಹೆಚ್ಚು ಕಮ್ಮಿ ಒಂದೆರಡು ವಾರದಿಂದ ಕೆಲವೊಂದು ಜನ ಸಂಭ್ರಮದಿಂದ ಮತ್ತು ಕೆಲವೊಂದು ಜನದ ವರ್ಗದವರು, ಮುಖಂಡರು ಮತ್ತು ಹಲವಾರೆಲ್ಲ ಖುಷಿಯಿಂದ ಸಂಭ್ರಮದಿಂದ ಪ್ರತಿಯೊಂದು ಊರದಲ್ಲಿ, ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಿನಲ್ಲಿ ಅವರದೇ ಆದಂತಹ ಇವತ್ತು ಬ್ಯಾನರ್ಗಳ ಭಾವಚಿತ್ರಗಳು ಕಾಣ್ತಾ ಇದೆ. ಅಂದ್ರೆ ಯಾವ ವಿಷಯಪ್ಪ ಅಂದ್ರೆ ಇವತ್ತಿನ ಒಂದು ದಿನಮಾನದಲ್ಲಿ ಅಂದ್ರೆ ಏನು ಸುಮಾರು 28, 25 ವರ್ಷದಿಂದ ಏನು ಒಳ ಮೀಸಲಾತಿ ಜಾರಿಗೆ ಆಗ್ಬೇಕು ಅನ್ನೋದು ಕುರಿತಾಗಿ ಹಲವರೆಲ್ಲ ಮಾತನಾಡ್ತಾ ಇದ್ರು. ಜಾರಿಗೆ ಆಗ್ಬೇಕಾಗಿತ್ತು, ತುಂಬಾ ಹೋರಾಟಗಳು ನಡೀತಾ ಇದೆ. ಎಡಗೈ ಬಲಗೈ ಎಲ್ರು ಕೂಡಿ ಒಂದು ಈ ಒಂದು ಒಳ ಮೀಸಲಾತಿ ಜಾರಿಗೆಯನ್ನ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಜಾರಿಗೆ ಬಂತಂತ ತುಂಬಾ ವ್ಯಕ್ತ ಖುಷಿ ಪಡಿಸ್ತಾ ಇದ್ರು. ನಿಜವಾಗ್ಲೂ ಖುಷಿ ಆಗುತ್ತೆ. ಎಲ್ಲೋ ಒಂದ್ ಕಡೆ ಬಹಳ ಸಂತೋಷ ಆಯ್ತು. ಎಲ್ಲ ಒಂದು ಎಲ್ಲದ್ರಲ್ಲಿನೂ ನಮ್ಗೆ ಅವಕಾಶಗಳು ಸಿಕ್ತು. ಈ ಹಿಂದೆನೂ ನಾವು ಕಷ್ಟ ಪಡ್ತಾ ಇದ್ವಿ, ಇವಾಗ್ಲೂನು ಕೂಡ ನಮ್ಗೆ ಸಿಕ್ಕಿದ್ದಕ್ಕೆ ಸ್ವಲ್ಪ ಎಡಗೈ ಮತ್ತು ಬಲಗೈ ಪಂಥದವರು ಏನು ಈ SC ST ಜನಾಂಗಕ್ಕೆ ಸೇರಿದವರು ತುಂಬಾ ಖುಷಿಯಾಗಿರುವಂತ ವಿಚಾರ. ಹಾಗೆ ಈ ಕುರಿತಾಗಿನೂ ಈ 2 ದಿನದ ಹಿಂದೆನೂ ಮತ್ತೆ ನಿನ್ನೆ ಮತ್ತೆ ಮೊನ್ನೆನೂ ಕೂಡ ಈ ವರ್ಗದವರು ಅಂದ್ರೆ ಎಡಗೈ ಪಂಥದವರು ಅಂದ್ರೆ ಕೆಲವೊಂದು ವಿಚಾರವಾಗಿ ಏನು ಕಾಂಗ್ರೆಸ್ ವಿರೋಧಿಯಾಗಿನೂ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೋ ಅಥವಾ ಯಾವುದು ಇವರು ಏನು 6-7 ಜನ ಏನು ಸುಪ್ರೀಂ ಜಡ್ಜ್ಗಳು ಸೇರಿ ಜಾರಿ ಮಾಡಿದಂತ ಕಾನೂನನ್ನು ಕೂಡ ಪಾಲನೆ ಮಾಡಿಲ್ಲ ಅನ್ನೋದು ಕುರಿತಾಗಿ ಏನು ಗೋವಿಂದ ಕಾರಜೋಳ ಅವರು ಪತ್ರಿಕಾಗೋಷ್ಠಿ ಮೊನ್ನೆ ಮಾಡಿದ್ರು. ಮಾಡಿ ಈ ಕೂಡನು ಆ ಎಲ್ಲಾ ಜನಾಂಗದವರು ಅಂದ್ರೆ ಯಾರಿಗೆ ಸರಿ ಸಮಾನವಾದಂತ ರೀತಿಯಾಗಿ ಮೀಸಲಾತಿ ಸಿಕ್ಕಿಲ್ಲ ಅನ್ನೋ ಕುರಿತಾಗಿನೂ ಇಲ್ಲ, ಇದು ಈ ವರದಿ ಈ ಮೀಸಲಾತಿ 6% 6% ಕೊಟ್ಟಿದ್ದು ಇದು ಸರಿಯಲ್ಲ, ಕೆಲವೊಂದು ಜಾತಿಗಳಿಗೆ ತುಂಬಾ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಏನು ಮಾಜಿ ಉಪಮುಖ್ಯಮಂತ್ರಿಗಳು ಆದಂತ ಏನು ಬಿಜೆಪಿಯಲ್ಲಿರುವಂತ ಗೋವಿಂದ ಕಾರಜೋಳ ಅವರು ಪತ್ರಿಕಾಗೋಷ್ಠಿ ಮಾತನಾಡಿದ್ರು. ಇದ್ರ ಕುರಿತಾಗಿನೇ ಹಲವು ಕೂಡ ಕೆಲವೊಂದು ಕಡೆ ಕೆಲವೊಂದು ಕಾಂಗ್ರೆಸ್ ಮುಖಂಡರಾಗಿರ್ಬೋದು, ಆಮೇಲೆ ಕೆಲವೊಂದು ಸಂಘಟನೆ ಮುಖಂಡರುಗಳಾಗಿರ್ಬೋದು ಮಾತನಾಡ್ತಾ ಇದ್ದಾರೆ. ಏನ್ ಮಾತನಾಡ್ತಾ ಇದ್ದಾರೆ ಅವರು, ಯಾಕೆ ಇಲ್ಲಿ ಸರಿ ಸಮಾನರಾಗಿರುವಂತ. ಆಮೇಲೆ ಎಸ್ಪೆಷಲಿ ಆಗಿ ಏನು ಗೋವಿಂದ ಕಾರಜೋಳ ಅವರು ಹೇಳಿರೋದು ಏನಂದ್ರೆ, ತಮ್ಗೆಲ್ಲ ಗೊತ್ತು, ನೀವು ನೋಡಿದ್ರೆ ನಂತರದಲ್ಲೂ ಬರುತ್ತೆ. ಆದ್ರೆ ಗೋವಿಂದ ಕಾರಜೋಳ ಅವರು ಹೇಳಿದ್ರಿ ಏನಪ್ಪಾ ಅಂದ್ರೆ ಒಳ ಮೀಸಲಾತಿ ಕುರಿತಾಗಿ, ಅಂದ್ರೆ ಒಳ ಮೀಸಲಾತಿ ಕುರಿತಾಗಿ ಅಲೆಮಾರಿ ಜನಾಂಗಗಳಿಗೆ ಅಲೆಮಾರಿ ಜನಾಂಗಗಳಿಗೆ ತುಂಬಾ ಮೋಸ ಆಗಿದೆ, ತುಂಬಾನೇ ಸಮಸ್ಯೆ ಆಗಿದೆ. ಇದರಿಂದ ಯಾವುದೇ ರೀತಿಯಾದಂತ ಸವಲತ್ತುಗಳನ್ನು ಕೂಡ ಸಮಸ್ಯೆ ಆಗುತ್ತೆ ಅನ್ನೋದು ಕುರಿತಾಗಿ ತುಂಬಾ ಒಳ್ಳೇದು. ಅವ್ರ ಮೇಲೆ ಕನ್ಸರ್ನ್ ಇಟ್ಟಿದ್ದೀರಾ, ಅದು ತುಂಬಾ ಖುಷಿ ಆಯ್ತು. ಅವ್ರ ಪರ ಹೋರಾಟನು ಮಾಡ್ತಾ ಇದ್ದೀರ ಅಂದ್ರ ಸದ್ಯದಲ್ಲೇನು ಹೋರಾಟ ಮಾಡ್ತಾ ಇದ್ದಾರ ಅಂತ ಅಂದ್ರು. ಸೊ ನೀವು ಪತ್ರಿಕಾಗೋಷ್ಠಿ ಮಾಡ್ಬೇಕಾದ್ರೆ ಆದ್ರೆ ಎರಡು ವಿಚಾರವನ್ನ ತಮಗೆ ಬೇರೆದವ್ರು ಅಂದ್ರೆ ಜನ ಮಾತಾಡ್ತಾ ಇದ್ದಾರೆ, ಬಲಗೈ ಪಂಥ ಆಗ್ಲಿ ಮತ್ತೆ ಎಲಗೈ ಪಂಥದವರು ಬಲಗೈ ಪಂಥದವ್ರು ಎಲ್ಲ ಮಾತಾಡ್ತಾ ಏನ್ ಮಾತಾಡ್ತಾ ಇದ್ದಾರೆ ಅಂದ್ರೆ, ಈವನ್ ಈಗ 101 ಜಾತಿಗಳಿಗೆ ತೊಂದರೆ ಆಗಿದೆ ಇವರು ಸಿದ್ದರಾಮಯ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರದಿಂದ ಮಾಡುವಂತ ಆದೇಶದಿಂದಾಗಿ ಅಂತ ಅನ್ಸ. ಓಕೆ, ಅದು ನಿಮ್ಮ ರಾಜಕೀಯ ಕಾರಣಗಳಾಗಿರ್ಬೋದು ಅಥವಾ ಬೇರೆ ಒಂದು ಕಾರಣದಿಂದ ಏನು ಅನ್ನೋದು ನಾವು ಅದನ್ನ ಸ್ಪಷ್ಟಪಡಿಸಕ್ಕಾಗಲ್ಲ. ಯಾಕಂದ್ರೆ ನಿಮ್ಮ ನಿಮ್ಮ ಇಚ್ಛೆ ಏನಿದೆ ಅಂತ ಗೊತ್ತಿಲ್ಲ. ಆದ್ರೆ ನೀವು ಮುಂದಿನ ದಿನಮಾನದಲ್ಲಿ ಸಿದ್ದರಾಮಯ್ಯ ಸರ್ಕಾರದವರು ಯಾವ್ದು ಮತ್ತೆ ಏನು ವಿಚಾರ ಮಾಡ್ತಾರೆ ಗೊತ್ತು. ನೀವು ಮನವಿ ಕೊಡ್ಬೇಕಾದ್ರೂ ಕೂಡ ಹೇಳಿದಿರಿ ಈ ತರ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು ತಾವು ಕೂಡ. ಆದ್ರೆ ನಾನು ಒಂದು ಈ ವಿಷಯವನ್ನ ಸ್ಪಷ್ಟತೆಯನ್ನ ಪಡ್ಸಕ್ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ಯಾಕೆಂದ್ರೆ ಎಡಗೈ ಮತ್ತು ಬಲಗೈ, ಈ ಎಡಗೈ ಮತ್ತು ಬಲಗೈಗಲ್ಲಿ ಸರಿ ಸಮಾನವಾದಂತ 6% 6% ಕೊಟ್ಟಿದ್ದಾರೆ, ಸರಿನಾ? 6% 6%. ಈ ಎಡಗೈ ಮತ್ತು ಬಲಗೈ ಅವರ 6% ಕೊಟ್ಟಿದ್ದಕ್ಕೆ ಯಾರಿಗೂ ಬೇಜಾರಿಲ್ಲ, ಯಾರಿಗೂ ಬೇಜಾರಿಲ್ಲ. ಇನ್ನು 101 ಜಾತಿಗಳಂತ ಇದಕ್ಕೆ ಮೋಸ ಆಗಿದೆ. ಎಸ್ಪೆಷಲಿ ಆಗಿ ತಾವು ಏನು ಅಲೆಮಾರಿ ಜಾತಿಗಳಿಗೆ, ಅಲೆಮಾರಿ ಜಾತಿಗೆ, ಅಲೆಮಾರಿ ಸಮುದಾಯಕ್ಕೆ ತುಂಬಾ ಸಮಸ್ಯೆ ಆಗಿದೆ, ತೊಂದರೆ ಆಗಿದೆ ಅಂತ ತಾವುಗಳು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಸುಮಾರು ವ್ಯಕ್ತಪಡಿಸಿದ್ರೆ. ಆದ್ರೆ ಏನು ಎಡಗೈ ಮತ್ತು ಬಲಗೈ ಏನು ಇವೆರಡು ಸಮುದಾಯಗಳಿದಾವಲ್ಲ, ಎಡಗೈ ಮತ್ತು ಬಲಗೈ ಸಮುದಾಯದಷ್ಟು ಏನು ಹುಟ್ಟಿನಿಂದನೇ ಕಷ್ಟ ಪಡ್ತಾ ಇದಾರಲ್ಲ, ಹುಟ್ಟಿನಿಂದನೇ ಏನ್ ಅನುಭವಿಸ್ತಾ ಇದಾರಲ್ಲ, ಇವರು ಉಳಿದ ಸಮುದಾಯಗಳು ಅನುಭವಿಸಿದಾರ ಅನ್ನೋ ಒಂದು ಆ ಜನಗಳ ಒಂದು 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 ಕ್ವಶನ್ಗಳು ಉಂಟಾಗ್ತಾ ಇದೆ. ಪ್ರಶ್ನೆ ಕೇಳ್ತಾ ಇದ್ದಾರೆ ಜನರು. ಈಗ ಎಡಗೈ ಬಲಗೈ ಓಕೆ, ಈ ಮಧ್ಯದಲ್ಲಿ ಏನೋ ಗೊಂದಲ ಇರ್ಲಿ, ಏನೋ ಹೆಚ್ಚು ಕಮ್ಮಿ ಆಗಿರ್ಬೋದು, ಅದು ಬೇರೆ ವಿಚಾರ. ಆದ್ರೆ ಎಡಗೈ ಮತ್ತು ಬಲಗೈ ಅನುಭವಿಸಿರುವಂತ ಕಷ್ಟ, ಹಿಂಸೆ ಪಟ್ಟಿರುವಂತ ಕಷ್ಟ, 101ಕ್ಕೂ ಊರಿಂದ ಹೊರಗಿಟ್ಟಿರುವಂತ ಕಷ್ಟ ಬೇರೆ ಸಮುದಾಯದವರು ಅನ್ಕೊಂಡು ಮಾಡಿದಾರ? ಅದ್ ಬೇರೆ ಸಮುದಾಯಕ್ಕಾಗಿದ್ಯಾ? ಬೇರೆ ಸಮುದಾಯಕ್ಕೆ ತೊಂದರೆಗಳಾಗಿದ್ಯಾ? ಇವತ್ತು ಈ ಬಲಗೈ ಮತ್ತು ಎಡಗೈ ಸಮುದಾಯನ ಬಿಟ್ರೆ ಬೇರೆ ಒಂದು ಸಮುದಾಯನ ತೋರಿ ಹೆಲಿಕಾಪ್ಟರ್ ಅಲ್ಲಿ ಓಡಾಡ್ತಾ ಇದ್ದಾರ್ರಿ. ಕೆಲವೊಬ್ರು ಶಾಸಕರುಗಳನ್ನೇ ಹೇಳಿದ್ದಾರೆ, ಮಂತ್ರಿಗಳನ್ನೇ ಹೇಳಿದ್ದಾರೆ, ಅಂತವ್ರಿಗೆ ನಾವು ಇದನ್ ಮಾಡಕ್ಕಂತ. ಅದ್ರಲ್ಲಿ ಬಡವರು ಇದ್ದಾರೆ, ಮೀಸಲಾತಿ ತಗೊಳ್ಳುವಂತಿದ್ದಾರೆ. ಆದ್ರೆ ಹುಟ್ಟಿನಿಂದನೇ ನೋವು ಪಡ್ತಾ ಇರುವಂತ ಜನಾಂಗ, ಹುಟ್ಟಿನಿಂದ ಸಮಸ್ಯೆಗೆ ಒಳಗಾಗ್ತಿರುವಂತ ಜನಾಂಗ ಯಾವುದು?
ಸರಿನೋ ತಪ್ಪ ಇದು? ಸೊ ಈ ಕುರಿತಾಗಿ ಜನ ಮಾತಾಡ್ತಾ ಇದ್ದಾರೆ, ಜನ ಹೇಳ್ತಾ ಇದ್ದಾರೆ ಕೆಲವೊಬ್ರು. ಮತ್ತೆ ಅದೇ ನೀವು ಇದೇ ನಿಮ್ಮ ಸಮುದಾಯದ ಒಬ್ರು ಬಾಗಲಕೋಟೆ ಉಸ್ತುವಾರಿ ಸಚಿವರು ಮತ್ತೆ ಉಸ್ತುವಾರಿಗಳಾದಂತ ಏನು ತಿಮ್ಮಾಪುರವರು ಕೂಡ ಕೃತಜ್ಞತೆಗೆ ಹೇಳಿದ್ದಾರೆ. ಅವ್ರೇನು ಇಲ್ಲ, ಅವರು ಕೂಡ ಇಲ್ಲ ಈ ತರ ಇಲ್ಲ ಇದು ತಪ್ಪಂತ ಅವ್ರು ಒಪ್ಕೊಂಡಿಲ್ಲ. ಯಾಕಂದ್ರೆ ಸಮುದಾಯ ರಾಜಕೀಯವಾಗಿಯೂ ಗೊತ್ತಿಲ್ಲ, ಅಥವಾ ರಾಜಕೀಯವಾಗಿ ಒಪ್ಕೊಂಡಾರ ಗೊತ್ತಿಲ್ಲ, ಸಮುದಾಯಕವಾಗಿ ಒಪ್ಕೊಂಡಾರ ಗೊತ್ತಿಲ್ಲ. ಆದ್ರೆ ಒಪ್ಕೊಂಡಿದ್ದು ಸತ್ಯ, ಇಲ್ಲ ಕೃತಜ್ಞತೆ ಹೇಳಿದ್ದು ಸತ್ಯ ಈ ಮೀಸಲಾತಿ ಕುರಿತಾಗಿ. ಹಾಗಾಗಿ ಏನೋ ಗೊಂದಲಗಳಿರುತ್ತೆ, ಅದನ್ನ ಸರಿಪಡಿಸ್ಕೊಂಡು ಹೋಗ್ಬೇಕು. ಯಾರಿಗೆ ಸರಿ ಸಮ ಇರ್ಬೇಕು, ಯಾರಿಗೆ ಅಂತ ಇಲ್ಲಿವರೆಗೆ ಬಂದಾಗ ಜಾರಿಗೆ ಬಂದಾಗ ಏನ ಅನುಕೂಲತೆ ಆಗುತ್ತೋ ಏನಾಗುತ್ತೆ. ಇದ್ರ ಮಧ್ಯೆ ನಾನ್ ಕೇಳ್ಕೊಳ್ಳೋದಷ್ಟೇ, ಯಾರಿಗೆ ಅಷ್ಟು ಒಳ್ಳೇದಾಗ್ಲಿ ಅಷ್ಟೇ, ಬೇರೆ ವಿಚಾರ ಅಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಬೇರೆ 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 ರೀತಿ ಬಂದ್ಬಿಟ್ಟು ರಾಜಕೀಯನ ಇದ್ರಲ್ಲಿ ಸೇರಿಸಿ ಆ ರಾಜಕೀಯದಿಂದ ಮತ್ತೆ ಜನರನ್ನ ಬೇರೆ ದಿಕ್ಕಿಗೆ ಒಯ್ಯುವಂತ ಪ್ರಯತ್ನವನ್ನ ದಯವಿಟ್ಟು ಯಾವ ಸಮುದಾಯದವರಾಗ್ಲಿ ಅಥವಾ ಯಾವ ಜನಾಂಗದವರಾಗ್ಲಿ ಮಾಡ್ಬಾರ್ದು ಅನ್ನೋದೇ ನಮ್ದೊಂದು ಅಭಿಪ್ರಾಯ ಅಷ್ಟೇ ಸ್ನೇಹಿತರೆ. ಯಾಕಂದ್ರೆ ಈಗ ನೋಡಿ 20-28 ವರ್ಷ ಹೆಚ್ಚು ಕಮ್ಮಿ ಅದನ್ನ ಕುರಿತಾಗಿನೂ ಕೂಡ ಯಾರು ಕೂಡ ಅದನ್ನ ಮಾತನಾಡಕ್ ಹೋಗಿರ್ಲಿಲ್ಲ. ಯಾಕೆ ಈಕೆ ಪ್ರತಿಭಟನೆ ಮಾಡೋದು ಹೋಗೋದು ನಮಗ್ ಸಿಗ್ತಾ ಇಲ್ಲ ಅಂತ ಒಂದು ಸಿಕ್ಕದ ಮೇಲೂ ಈ ಕಡ ಆಗಿದೆ ಅಂದ್ಮೇಲೆ ತಾವು ಈ ಕುರಿತಾಗಿ ಏನಾದ್ರೂ ಏನು ಮೀಸಲಾತಿ ಜಾರಿ ಆಗಕ್ಕಿಂತ ಮುಂಚೆ ಏನಾದ್ರೂ ತಾವು ಪ್ರತಿಭಟನೆ ಮಾಡ್ಬೇಕಾದ್ರೆ ಆ ಪ್ರತಿಭಟನೆಯಲ್ಲಿ ಏನಾದ್ರೂ ಇಂತ ಹಿಂಗೇ ಆಗ್ಬೇಕಂತ ಏನಾದ್ರೂ ತಾವು ಆ ಮನವಿಯನ್ನ ಸಲ್ಲಿಸಿದ್ರ ಅನ್ನೋದು ಕುರಿತಾಗಿನೂ ಕೂಡ ಆ ಚರ್ಚೆಗಳು ಬರ್ತಾ ಇದೆ. ಎಲ್ಲಿ ಹೆಚ್ಚು ಕಮ್ಮಿ ಬಂದ್ರು ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದೀನಿ, ನಾನು ಬಿಜೆಪಿ ಪಕ್ಷದಲ್ಲಿದ್ದೀನಿ, ನಾನು ಬೇರೆ ಬೇರೆ KRS ಪಕ್ಷದಲ್ಲಿದ್ದೀವಿ, ಇನ್ನೊಂದು ಬೇರೆ ಪಕ್ಷದಲ್ಲಿ ಇದೀವಿ ಅಂತ ಹೇಳ್ಬಿಟ್ಟು ಹಲವು ಇರೋದ್ರಿಂದಾಗಿ ಇಲ್ಲಿ ಎಲ್ಲಾ ವರ್ಗದವರು ಒಂದೇನೆ, ಎಲ್ಲಾ ಧರ್ಮದವರು ಒಂದೇನೆ. ಆದ್ರೆ ಕಷ್ಟ ಪಟ್ಟವ್ರು ಯಾರು, ಕಷ್ಟ ಪಡದೇ ಇದ್ದವ್ರು ಯಾರು, ಈಗ ದುಡಿಲಾರ್ದೇನೆ ನನಗೆ ಸಂಬಳ ಕೊಡ್ರಿ ಅನ್ನೋ ರೀತಿಯಾಗಿ ಕೆಲವೊಂದು ಕಡೆ ಜನ ಮಾತಾಡ್ತಾ ಇದ್ದಾರೆ. ಆ ಕುರಿತು ಎಷ್ಟು ಸರಿಯೋ ತಪ್ಪೋ ಗೊತ್ತಿಲ್ಲ. ಮತ್ತೆ ಒಂದ್ಸತಿ ಏನು ರಾಜ್ಯದ ಉಪ ಮುಖ್ಯಮಂತ್ರಿಗಳಂತ ಮಾಜಿ ರಾಜ್ಯದ ಉಪ ಮುಖ್ಯಮಂತ್ರಿಗಳಂತ ಗೋವಿಂದ ಕಾರಜೋಳ ಅವ್ರು ಏನ್ ಮಾತಾಡೋದು ಅದನ್ನು ಕೂಡ ತಾವು ಹಾಕ್ತೀವಿ, ದಯವಿಟ್ಟು ನೋಡಿ ಸ್ನೇಹಿತರೆ. ಆದ್ರೆ ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದು ಗೊತ್ತಿಲ್ಲ. ಆದ್ರೆ ದಯವಿಟ್ಟು ಜನರನ್ನ, ರೈತರನ್ನ, ಮತ್ತೆ ದಲಿತರನ್ನ ಬೇರೆ ಒಂದು ದಾರಿಗೆ ಒಯ್ಬೇಡಿ, ಬೇರೆ ಒಂದು ಸಮಸ್ಯೆಗೆ ಮತ್ತೆ ಗಲಭೆ ಎಬ್ಬಿಸುವಂತ ಮಾಡ್ಬೇಡಿ. ಪ್ರತಿಭಟನೆ ಮಾಡಿ, ಅದು ಎಷ್ಟು ಸೂಕ್ತವೋ ಕಾನೂನುವಾಗಿ, ಕಾನೂನಲ್ಲಿ ಎಷ್ಟು ಇದೆ ಆ ರೀತಿಯಾಗಿ ಮಾಡಿ. ಮತ್ತೆ ನಮ್ಮ ನಮ್ಮ ಸಮುದಾಯಗಳಲ್ಲಿ, ನಿಮ್ಮ ನಿಮ್ಮ ಸಮುದಾಯಗಳಲ್ಲಿ ಮತ್ತೆ ಎರಡು ರೀತಿಯಾದಂತ ಒಂದು ಪ್ರತಿಭಟನೆ ಮಾಡಕ್ ಹೋದ್ರೆ ಒಬ್ರು ಒಪ್ಕೊಂಡಿದ್ದಾರೆ, ಒಬ್ರು ಒಪ್ಕೊಂಡಿಲ್ಲ ಅನ್ನೋದು ಆ ತಾವುಗಳೇ ನೋಡಿದ್ರೆ ಅದು ಪಕ್ಷಾತೀತವಾಗಿ ಗೊತ್ತಿಲ್ಲ ಅಥವಾ ಜಾತ್ಯತೀತವಾಗಿನೂ ಗೊತ್ತಿಲ್ಲ. ಆದ್ರೆ ದಯವಿಟ್ಟು ಒಮ್ಮೆ ನಿಮ್ಮ ನಿಮ್ಮ ಸಮುದಾಯದ ಮುಖಂಡರು, ನಿಮ್ಮ ನಿಮ್ಮ ಸಮುದಾಯದ MLAಗಳು, ಆ ಶಾಸಕರು, ಏನು ಮಂತ್ರಿಗಳು ಕುಂತು ಸ್ವಲ್ಪ ಒಂದು ಚರ್ಚೆ ಮಾಡಿ ಒಂದು ದಾರಿಗೆ ಬಂದ್ರೆ ಬಹಳ ಅನುಕೂಲ ಅಂತ ಹೇಳ್ತೀನಿ ಪ್ರತಿಭಟನೆ ಮಾಡೋಕ್ಕಿಂತ ಮುಂಚೆ. ಸ್ನೇಹಿತರೆ, ಇದು ಇವತ್ತಿನ ಇಷ್ಟು ಒಂದು ಚರ್ಚೆ. ಇದು ಈ ಮೀಸಲಾತಿ ಕುರಿತಾಗಿ. ಮತ್ತೊಂದು ಈ ಚರ್ಚೆ ತಮ್ಗೆ ಎಷ್ಟು ಸರಿ ತಪ್ಪೋ ಗೊತ್ತಿಲ್ಲ, ಇದನ್ನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಯಾಕೆಂದ್ರೆ ಈ ವಿಚಾರವನ್ನ ಸೂಕ್ಷ್ಮವಾಗಿ ಗಂಭೀರವಾಗಿ ತೆಗೆದುಕೊಳ್ಬೇಕು. ಯಾಕೆಂದ್ರೆ ಎಲ್ಲರೂ ರಾಜಕೀಯ ಮಟ್ಟದಲ್ಲಿ ತಿಮ್ಮಾಪುರ ಆಗಿರ್ಬೋದು ಅಥವಾ ಗೋವಿಂದ ಕಾರಜೋಳ ಅವರಾಗಿರ್ಬೋದು, ನೀವು ರಾಜಕೀಯ ಮಟ್ಟದಲ್ಲಿ ಇವತ್ತು ಮಂತ್ರಿ ಸ್ಥಾನದಲ್ಲಿ ಇದ್ದೀರಾ ಅಂದ್ಮೇಲೆ, ಮಾಜಿ ಮಂತ್ರಿಗಳಾಗಿದ್ದೀರ ಅಂದ್ಮೇಲೆ, ಉಸ್ತುವಾರಿಗಳ ನೀವು ಆಗಿದ್ದೀರಾ ಅಂದ್ಮೇಲೆ ನಿಮ್ಮನ್ನ ದೇವರ ಸ್ಥಾನದಲ್ಲಿ ಜನ ನೋಡಿರ್ತಾರೆ. ಅದನ್ನ ದಯವಿಟ್ಟು ಸ್ವಲ್ಪ ಅರ್ಥವಾಗಿ ನೋಡ್ಕೊಂಡು ಪಾಲನೆ ಮಾಡಿದ್ರೆ ಒಂದು ಒಳ್ಳೆ ನಿರ್ಧಾರ ಆಗುತ್ತೆ ಅಂತ ಹೇಳ್ಕೊತೀನಿ ಸ್ನೇಹಿತರೆ. ನೋಡೋಣ ಮತ್ತೊಂದು ವಿಶೇಷ ಚರ್ಚೆಯನ್ನು ಯಾವ ರೀತಿ ಬರುತ್ತೆ ನೋಡೋಣ. ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ GK Manjunath. ನಮಸ್ಕಾರ.